ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ವೀಕ್ಷಕರಿಗೆ ನಾಗರಾಜ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿನ ಈ ಒಂದು ವಿಡಿಯೋ ಮಾಡುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಕೆಲವು ದಿನಗಳ ಹಿಂದೆ ಒಂದು ಸಮಸ್ಯೆಗಳು ಒಂದು ಸಮಸ್ಯೆಗಳನ್ನು ಹೇಳ್ಕೊಂಡು ಒಬ್ಬರು ಬಂದಿದ್ದರು. ಏನಂತ ಹೇಳಿದ್ರೆ, ಕುಂದಾಪುರ ಎಂಬತಕ್ಕಂಥ ಊರು. ಆ ಊರಲ್ಲಿ ಅವರ ಒಂದು ದೇವಸ್ಥಾನ, ಅವರ ಒಂದು ಮನೆತನಕ್ಕೆ ಸೇರಿದಂಥ ಒಂದು ದೇವಸ್ಥಾನಕ್ಕೆ ಸಮಸ್ಯೆ ಆಗಿದೆ ಅಂತ ಹೇಳಿ ನಮ್ಮ ಹತ್ರ ಬಂದಿದ್ದರು. ಯಾವ ಥರ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ತುಂಬ ಪ್ರಗತಿಯಲ್ಲಿರ್ತಕ್ಕಂಥ ದೇವಸ್ಥಾನ, ವಿಶೇಷವಾದಂಥ ಏರ ಏರಳವಾದಂಥ ಭಕ್ತಾದಿಗಳು ಎಲ್ಲ ಕಡೆಯಿಂದ ಆ ದೇವಸ್ಥಾನಕ್ಕೆ ಬರ್ತಾಯಿದ್ರು. ಅನ್ನ ಸಂತರ್ಪಣೆಗಳೆಲ್ಲ ತುಂಬ ಒಂದು ಜೋರಾಗಿ ನಡೀತಾ ಇತ್ತು, ಹೋಮ ಯಾಗಾದಿಗಳೆಲ್ಲ ನಡೀತಾ ಇತ್ತು. ಈ ರೀತಿ ಇರ್ತಕ್ಕಂಥ ಒಂದು ದೇವಸ್ಥಾನ ಇದ್ದಕ್ಕಿದ್ದಾಗೆ ತಕ್ಷಣದಲ್ಲಿ ಏನಂದರೆ ಏನೂ ಇಲ್ಲ, ಪೂರ್ತಿ ನಿಲ್ಲಾಗೋಯ್ತು. ಆ ದೇವಸ್ಥಾನಕ್ಕೆ ಬರೋ ಒಂದು ಆದಾಯ ಇರ್ಬೋದು, ಪೂಜೆ ಪುರಸ್ಕಾರಗಳಿರ್ಬೋದು, ಏನಾಗಿದೆ ಅಂತಲೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಬರ್ತಾ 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 ಏನಂದರೆ ಒಬ್ಬರಂದರೆ ಒಬ್ಬರು ಬರ್ತಾ ಇರಲಿಲ್ಲ ಆ ದೇವಸ್ಥಾನಕ್ಕೆ. ಅಂಥ ಒಂದು ಸಮಸ್ಯೆ ಆದ್ದರಿಂದ ನಮ್ಮ ಒಂದು ಕೆಲವೊಂದು ವಿಡಿಯೋಗಳು, ನಮ್ಮ ಒಂದು ಮಾತುಗಳು ಬೇರೆಯವ್ರ ಹತ್ರ ನಮ್ಮ ಸಂಪರ್ಕಕ್ಕೆ ಎಲ್ಲಿಗೆ ಹೋಗಬೇಕು ಏನು ಎಲ್ಲ ತಿಳ್ಕೊಂಡು ಸೀದಾ ಅವರು ನಮ್ಮ ಒಂದು ಕಚೇರಿಗೆ ಒಂದಿನ ಬರ್ತಾರೆ. ಬಂದು ಈ ರೀತಿ ಎಲ್ಲ ಆಯಿತು, ಏನಿದಕ್ಕೆ ಪರಿಹಾರ ಗುರುಗಳೇ ಅಂತ ಕೇಳಿದಾಗ, ನಾವು ಆ ತಾಯಿ ಆದಂಥ ಯಕ್ಷಿಣಿಯ ಒಂದು ವಿಶೇಷವಾದಂಥ ಶಕ್ತಿಯುತವಾದಂಥ ಒಂದು ಪ್ರಶ್ನೆ ಹಾಕಿ ನೋಡಿದಾಗ ಅದರಲ್ಲಿ ನಮಗೆ ಕೆಲವೊಂದು ಸಮಸ್ಯೆಗಳು ಗೋಚರ ಆಗುತ್ತೆ. ನಂತರ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅವರಿಗೆ ತಿಳಿಸ್ತೀವಿ, ಇಂಥ ದಿವಸದಲ್ಲಿ ನಾವು ನಿಮ್ಮ ಒಂದು ಊರಿಗೆ ಬಂದು ಆ ಒಂದು ದೇವಸ್ಥಾನ ವೀಕ್ಷಣೆ ಮಾಡಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೀವಿ ಅಂತ ಹೇಳಿ, ಅದೇ ರೀತಿ ಒಂದು ದಿನ ಹೋಗಿ ಆ ಕುಂದಾಪುರದಲ್ಲಿ ಒಂದು ಕಡೆ ಒಂದು ದಿವಸದ ಹಿಂದೆಯೇ ಹೋಗಿ ಉಳ್ಕೊಳ್ತೀವಿ. ಉಳ್ಕೊಂಡು ಆ ದೇವಸ್ಥಾನಕ್ಕೆ ಹೋಗೋ ಮುಂಚೆ ಕೆಲವೊಂದು ನಮ್ಮಲ್ಲೇ ಇರ್ತಕ್ಕಂಥ ಪೂಜೆ ಪುರಸ್ಕಾರಗಳು, ಕೆಲವೊಂದು ನಿಯಮಗಳಿದೆ, ಜಪ ತಪಗಳನ್ನು ಮುಗಿಸ್ಕೊಂಡು ಆ ದಿನ ನಾವು ಆ ಒಂದು ದೇವಸ್ಥಾನಕ್ಕೆ ಒಂದು ಸಲ ಭೇಟಿ ಕೊಟ್ಟಾಗ ಆ ದೇವಸ್ಥಾನ ಸಂಪೂರ್ಣ ಒಂಥರ ದೈವ ಕಳೆ ಇರಬೇಕಲ್ವ ದೇವಸ್ಥಾನದಲ್ಲಿ, ಆದರೆ ದೈವ ಕಳೆ ಕಳೆ ಇರಲಿಲ್ಲ ಅಲ್ಲಿ, ಒಂಥರ ಪಿಚಾಚಿ ಕಳೆಗಳು ಇತ್ತಲ್ಲಿ. ಅಂದರೆ ಅದು ದೇವಸ್ಥಾನ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಮತ್ತು ಅಲ್ಲಿರ್ತಕ್ಕಂಥ ದೇವರಿಗೆ ದಿಗ್ಬಂಧನ ಹಾಕಿರೋ ಅಂಥದ್ದು ಒಂದು ಕಾಣಿಸ್ತು. ಆ ದೇವರ ಒಂದು ಶಿಲೆ ಏನಿದೆ ಅಲ್ಲಿ ಕೆಲವೊಂದು ಚುಕ್ಕೆಗಳು, ಕೆಲವೊಂದು ಮಚ್ಚೆಗಳು ನಮ್ಮಲ್ಲಿ ಹೆಂಗಿರುತ್ತೆ ಅದೇ ಥರ ಆ ಒಂದು ಮೂರ್ತಿಯಲ್ಲೂ ಕೆಲವೊಂದು ಮಚ್ಚೆಗಳು ಸೃಷ್ಟಿಯಾಗಿತ್ತು. ಅದನ್ನೆಲ್ಲ ನೋಡಿದಾಗ ಸಮಸ್ಯೆ ಏನಾಗಿದೆ ಅಂತ ಗೊತ್ತಾದಾಗ ನಾವು ಅವರಿಗೆ ತಿಳಿಸಿದ್ವಿ, ಈ ರೀತಿ ನಿಮ್ಮ ಸಂಬಂಧದಲ್ಲೇ ಇರೋರೊಬ್ಬರು ನಿಮ್ಮ ಒಂದು ಏಳಿಗೆ ಸಹಿಸೋಕ್ಕಾಗ್ದೇನೆ ಈ ದೇವಸ್ಥಾನ ಅಭಿವೃದ್ಧಿ ಆಗಬಾರ್ದು, ಈ ದೇವಸ್ಥಾನ ಇದೇ ರೀತಿ ನಡೀತಾ ಇದ್ದರೆ ನಮಗೆ ತೊಂದರೆಗಳಾಗುತ್ತೆ ಅಂತ ಅವರು ಈ ಒಂದು ದೇವಸ್ಥಾನಕ್ಕೆ ಒಂದು ಕಟ್ಟನ್ನು ಹಾಕಿದ್ದಾರೆ. ಈ ದೈವಕ್ಕೆ ಶಕ್ತಿಗಳನ್ನೆಲ್ಲ ತಡೆ ಮಾಡಿ ಯಾವ ಭಕ್ತಾದಿಗಳು ಕೂಡ ಬರದೇ ಇರೋ ಥರ ಮಾಡಿದ್ದಾರೆ ಅಂತ ಗೊತ್ತಾಗಿ ಇದೆಲ್ಲವನ್ನು ನಾವು ಅವರಿಗೆ ತಿಳಿಸ್ಕೊಟ್ವಿ. ಅದೇ ಥರ ಒಂದು ದಿನ ಆ ಒಂದು ಸಮಸ್ಯೆಗಳೆಲ್ಲ ಯಾವ ಥರ ಪರಿಹಾರ ಮಾಡೋದು ಅನ್ನೋದನ್ನು ನಾವು ತಿಳ್ಕೊಂಡು ಮಂತ್ರಕಟ್ಟು ಅಂತ ಕರಿತೀವಿ. ಆ ಮಂತ್ರಕಟ್ಟಿನಲ್ಲಿ ಯಾವ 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 ಶಕ್ತಿ ದೇವತೆಗಳು ಬರುತ್ತೆ ಅಂದರೆ ಮಹಾಕಾಳಿ, ಮಹಾಭೈರವ, ಜಗಜ್ಜನನಿಯಾದಂಥ ಆ ಪಾರ್ವತಿಯ ಸ್ವರೂಪಿಯಾದಂಥ ಯಕ್ಷಿಣಿ, ಈ ಎಲ್ಲ ಒಂದು ಶಕ್ತಿಗಳನ್ನು ನಾವು ತೆಗೆದುಕೊಂಡು ಆ ದೇವಾಲಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹಾರವನ್ನು ಮಾಡ್ತೀವಿ. ಇದೇ ಥರ ಈ ಮುಂಚೆ ಕೂಡ ಭಾಳಷ್ಟು ದೇವಸ್ಥಾನಗಳು ಕೆಲವೊಂದು ವಿಡಿಯೋಗಳಲ್ಲಿ ನಾವು ತಿಳಿಸಿದ್ದೀವಿ. ತುಮಕೂರಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ ಇದೇ ರೀತಿ ಸಮಸ್ಯೆಗಳಾಗಿತ್ತು. ಅಂದರೆ ಸುಮಾರು ಒಂದು ಎರಡು ವರ್ಷದ ಹಿಂದೆ ಅಲ್ಲೂ ಕೂಡ ಇದೇ ಥರ ಸಮಸ್ಯೆಗಳಾಗಿತ್ತು, ಅಲ್ಲೂ ಕೂಡ ಪರಿಹಾರ ಮಾಡಿದ್ವಿ. ಈಗ ಈ ಒಂದು ಕುಂದಾಪುರದಲ್ಲಿರ್ತಕ್ಕಂಥ ಈ ಒಂದು ದೈವದ ಒಂದು ಸಮಸ್ಯೆಗಳ ಪರಿಹಾರ ಆದಮೇಲೆ ಈ ನಡುವೆ ಸ್ವಲ್ಪ ಜನಗಳು ಬರೋದಕ್ಕೆ ಪ್ರಾರಂಭ ಆಗಿದೆ. ಮತ್ತು ಯಥಾ ಪ್ರಕಾರ ಒಂದೊಂದು ಅಲ್ಲೊಂದು ಇಲ್ಲೊಂದು ಒಂದೊಂದು ಹೋಮಗಳು ನಡೀತಾ ಇದೆ, ದೇವರಿಗೆ ಅಭಿಷೇಕ ಪೂಜೆಗಳೆಲ್ಲ ನಡೀತಾ ಇದೆ. ಈ ರೀತಿಯಾದಂಥ ಒಂದು ವಾಕ್ಯವನ್ನು, ಒಂದು ಮಾತನ್ನು ಅವರು ನಮಗೆ ಫೋನ್ ಮಾಡಿ ಹೇಳಿದ್ರು. ಇದೇ ಥರ ಬಹಳಷ್ಟು ದೇವಸ್ಥಾನಗಳು ಈ ಬೆಂಗಳೂರಲ್ಲಿದೆ. ಆ ಒಂದು ಸಮಸ್ಯೆಗಳು ಏನಾಗಿರುತ್ತೆ ಅನ್ನೋದು ಜನಗಳಿಗೆ ಗೊತ್ತಿರಲ್ಲ, ಅಲ್ಲಿರ್ತಕ್ಕಂಥ ಟ್ರಸ್ಟಿಗಳಿಗೆ ಗೊತ್ತಿರಲ್ಲ. ಸುಮ್ಮನೆ ಆ ಒಂದು ಸಮಸ್ಯೆಗಳು ಈಗಲ್ಲ ನಾಳೆ ಸರಿ ಹೋಗುತ್ತೆ, ಜನ ಬರ್ತಾರೆ, ಮತ್ತೆ ಮುಂಚಿನ ಥರ ಆಗತ್ತೆ ಅಂತ. ಒಂದು ದೈವಕ್ಕೆ ಏನಾದರೂ ಕಟ್ಟನ್ನು ಹಾಕುವಂಥದ್ದು ಆದಾಗ ಅದು ಯಾವಾಗ ಕೆಲವೊಂದು ದಿನಗಳು ಅನ್ನೋದಿರುತ್ತೆ. ಈ ಕೆಲವೊಂದು ಕೆಟ್ಟ ನಕ್ಷತ್ರಗಳಲ್ಲಿ ಅಥವಾ ಈ ಕೆಲವೊಂದು ಸಮಸ್ಯೆಗಳು ಬರುತ್ತೆ, ವರ್ಷಕ್ಕೊಂದು ಸಲ ಬರುವಂಥ ಗ್ರಹಣ ಕಾಲದಲ್ಲಿ ಈ ರೀತಿಯಾದಂಥ ಕಟ್ಟುಗಳನ್ನು ಹಾಕ್ತಾರೆ. ಆ ದೈವದ ಒಂದು ಶಯನ ಸಮಯ ಅನ್ನೋದಿರುತ್ತೆ. ಈ ಗ್ರಹಣದ ಸಮಯದಲ್ಲೆಲ್ಲ ದೇವರು ಮಲಗುವಂಥದ್ದು ಅಥವಾ ವಿಶ್ರಾಂತಿ ತಗೊಳ್ಳುವಂಥದ್ದು ಕೆಲವೊಂದು ತಿಂಗಳುಗಳು ಅನ್ನೋದಿರುತ್ತೆ. ಆ ಸಂದರ್ಭ ನೋಡಿಕೊಂಡು ಈ ಕೆಲಸಗಳನ್ನು ಮಾಡ್ತಾರೆ. ಇದು ಆ ದೈವಕ್ಕೆ ಅಲ್ಲದೆ ಆ ಸುತ್ತಮುತ್ತಲು ಇರ್ತಕ್ಕಂಥ ಜನಗಳೇನಿದ್ದಾರೆ ಅವರೆಲ್ಲರಿಗೂ ಕೂಡ ಇದರ ಒಂದು ಎಫೆಕ್ಟ್ ಹೊಡೆಯುತ್ತೆ. ಅದಕ್ಕೆ ಆದಷ್ಟು ಬೇಗ ಯಾರಿಗೆ ಈ ಒಂದು ಸಮಸ್ಯೆಗಳಿದ್ದರೂ ಕೂಡ ಯಾವ ಒಂದು ಊರಿನಲ್ಲೂ ಕೂಡ ಇಂಥ ಒಂದು ದೇವಸ್ಥಾನ ದೇವಸ್ಥಾನ ಇದ್ದರೆ ತಕ್ಷಣದಲ್ಲೇ ನಮಗೆ ತಿಳಿಸಿ, ಅದಕ್ಕೆ ಬೇಕಾಗಿರುವಂಥ ಒಂದು ಪರಿಹಾರ, ಅಥವಾ ಈ ಅತಿ ಸುಲಭದಲ್ಲಿ ಯಾವುದಾದ್ರೂ ಒಂದು ಮೂಲಿಕೆಯಿಂದ ಒಂದು ಕೆಲಸ ಆಗತ್ತಾ, ಅಥವಾ ಯಾವುದಾದ್ರೂ ಒಂದು ಕೆಲವೊಂದು ಶಕ್ತಿಯುತವಾದಂಥ ಬೇರಿನಿಂದ ಆ ಕೆಲಸ ಆಗುತ್ತಾ, ಯಂತ್ರದಿಂದ ಆ ಕೆಲಸ ಆಗುತ್ತಾ, ಅಥವಾ ಯಾವ ಒಂದು ಅಭಿಷೇಕ ಮಾಡಿದ್ರೆ ದೇವರಿಗೆ ಆ ಒಂದು ಶಕ್ತಿಯೆಲ್ಲ ಮತ್ತೆ ಬರುವಂಥದ್ದು, ಆ ವರ್ಚಸ್ಸು ಮತ್ತೆ ಬರುತ್ತೆ, ಅದೆಲ್ಲವನ್ನು ನಾವು ಈ ಒಂದು ಪ್ರಶ್ನೆಯ ಮುಖಾಂತರ ನಿಮಗೆ ತಿಳಿಸ್ಕೊಡ್ಬೋದು. ಆ ಪರಿಹಾರ ಏನು ಅನ್ನೋದನ್ನು ನಾವು ತಿಳಿಸ್ಕೊಡ್ಬೋದು. ಆದಷ್ಟು ಇದನ್ನೆಲ್ಲ ಸರಿ ಮಾಡ್ಕೊಳ್ಳೋದ್ರಿಂದ ಈ ದೇಶ, ಈ ರಾಜ್ಯ, ಇಲ್ಲಿರ್ತಕ್ಕಂಥ ನಮ್ಮ ಸನಾತನ ಧರ್ಮದ ದೈವದ ಒಂದು ರಕ್ಷಣೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ಕೊಡ್ತಾ ಇದ್ದೀವಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ.